ಮದುವೆ ಆಮೇಲೆ ಮಾಡೋರಂತೆ, ಫಸ್ಟ್ ಪ್ರಶಾಂತನ ಮದುವೆ ಕಡೆ ನೋಡಿ.
ಬನ್ನಿ ಅದಕ್ಕೆ ಮಂಟಪದ ಹತ್ರ ಹೋಗುವ. ಲಾವಣ್ಯ, ಮುಹೂರ್ತಕ್ಕೆ ಟೈಮ್ ಆಯ್ತಂತೆ, ಹೋಗಿ ಸಿರಿನ್ ಕರ್ಕೊಬಾ. ಸರಿ ಅತ್ಗೆ. ಏನು ಸರ್ಸಕ್ಕ ನೀವು ಮನೆ ಜನ ಆಗಿ ಗೆಸ್ಟ್ ಥರ ಇವಾಗ ಬರ್ತಿದ್ದೀರಲ್ಲ?
ಮನೇಲಿ ದನ ಕರು ಎಲ್ಲ ಇರ್ತವೆ, ಅವನ್ನೆಲ್ಲ ಬಿಟ್ಟು ಹೇಗ್ ಮುಂಚೆ ಬರಕ್ಕಾಗತ್ತೆ ಸರಳ?
ಸರಿ ಸರ್ಸಕ್ಕ, ಮುಹೂರ್ತಕ್ಕೆ ಟೈಮ್ ಆಯ್ತಂತೆ, ಬನ್ನಿ ಅಲ್ಲಿ ಮಂಟಪಕ್ಕೆ ಹೋಗುವ.
ನಾವಿಲ್ಲಿಂದ ತಪ್ಸ್ಕೊಳ್ಳೋಕೆ ನಮ್ಗಿರೋದು ಇದೊಂದೇ ದಾರಿ.
ಅದಕ್ಕೆ ನೀನು ಮದುವೆ ಆಗ್ತೀಯಾ?
ನನ್ಗೆ ಈ ಮದ್ವೆ ಗಿದ್ವೆ ಬಗ್ಗೆ ನಂಬಿಕೆ ಇಲ್ಲ. ನಾವೇನಾದ್ರೂ ಹಾಗೆ ಹೊರಗಡೆ ಹೋದ್ರೆ ಕಂಬಿ ಅನ್ಸೋದ್ ಪಕ್ಕ. ಡಾಕ್ಟ್ರು ಹೇಳಿದ್ ನೆನ್ಪಿಲ್ವಾ ನಿನ್ಗೆ? ಈ ಬಂಗಾರ ಎಷ್ಟು ಮುಖ್ಯ ಅಂತ ಗೊತ್ತಲ್ಲ ನಿನ್ಗೆ?
ನೀನು ಹೀಗೆ ಹೋದರೆ ನಿನ್ನ ಮುಖ ನೋಡಿ ಅವ್ರಿಗೆ ಗೊತ್ತಾಗಲ್ವಾ?
ನಾನು ಅದಕ್ಕೊಂದು ಉಪಾಯ ಮಾಡ್ತೀನಿ, ನೀ ಆ ಹುಡುಗಿ ಹತ್ರನೇ ಇರು, ಅವಳಿಗೆ ಎಚ್ಚರ ಆಗೋದು ನೋಡ್ತಾ ಇರು.
ಹ್ಞೂ ಸರಿ ಅಕ್ಕ.
ಸಿರಿ, ಏನು ಮಾಡ್ತಾ ಇದ್ದೀಯಾ? ಮುಹೂರ್ತಕ್ಕೆ ಲೇಟ್ ಆಯಿತು, ಬಾಗಿಲು ತೆಗಿ. ಏನು ಸಿರಿ ಇಷ್ಟೊತ್ತ ಬಾಗಿಲು ತೆಗಿಯೋಕ್ಕೆ? ಅಲ್ಲಿ ಮಂಟಪದಲ್ಲೆಲ್ಲ ಕಾಯ್ತಾ ಇದ್ದಾರೆ. ಒಡವೆ ಎಲ್ಲ ಹಾಗೆ ಇದೆ, ಒಡವೆ ಹಾಕೊಳ್ಳಿಲ್ವಾ ನೀನು?
ಹ್ಮ್ ಅದು
ಹೋಗುವಾ?
ಹ್ಮ್
ಗಟ್ಟಿಮೇಳ ಗಟ್ಟಿಮೇಳ.
ಲಾವಣ್ಯ, ರಿಸೆಪ್ಷನ್ಗೆ ಸಿರಿನ ಕರ್ಕೊಂಡೋಗಿ ಸೀರೆನ ಚೇಂಜ್ ಮಾಡ್ಕೋಬಾ. ಹಾ ಅತ್ಗೆ. ಸಿರಿ ಬಾ. ಇರು, ಸೀರೆನ ಮಂಟಪದಲ್ಲೇ ಇಟ್ಟು ಬಂದೆ, ತಗೋಬರ್ತೆ.
ಹ್ಮ್
ಅಕ್ಕ, ನಿನ್ನ ಮದುವೆ ಆಯ್ತಾ? ಯಾರಿಗೂ ಡೌಟ್ ಬರಲಿಲ್ವಾ?
ಅದ್ ಹೇಗೋ ಮ್ಯಾನೇಜ್ ಮಾಡ್ದೆ ನಾನು. ನೀನ್ ಹೊರಗಡೆ ಹೋಗಿ ನೋಡು ಯಾರಾದ್ರೂ ಬರ್ತಾರಾ ಅಂತ. ಯಪ್ಪ, ಈ ಸೀರೆ ಉಟ್ಕೊಂಡು ಸಾಕಾಗೋಯ್ತು. ಅದ್ ಹೇಗ್ ಉಟ್ಕೊಳ್ತಾರೋ ಈ ಸೀರೆನ. ನಡಿ ನಡಿ ಹೋಗುವ.
ಎಲ್ಲೋದ್ಲು ಇವಳು? ಸಿರಿ, ಸಿರಿ, ಸಿರಿ! ಅಯ್ಯೋ, ಇವಳಿಗೇನಾಯ್ತು? ಯಾರು ಕಟ್ಟಾಕಿದ್ರು? ಸಿರಿ, ಸಿರಿ!
ಹ್ಮ್. ಹ್ಮ್.
ಏನಾಯ್ತು ಸಿರಿ?
ಯಾರೋ ಕಳ್ಳರು ಕಟ್ಟಾಕ್ಬಿಟ್ಟಿದ್ರು ಅತ್ತೆ.
ಬಾ, ಹಗುರೇಳು. ಸಿರಿ, ಸಮಾಧಾನ ಮಾಡ್ಕೋ. ಅಮ್ಮ, ನಿನಗೆ ಹೇಳ್ದೆ, ಹೇಗಿದ್ರೂ ಮದುವೆ ಆಗಿದ್ದಂತೂ ಎಲ್ರಿಗೂ ಗೊತ್ತಿತ್ತು. ಮುಸ್ಕ್ ಹಾಕಿರೋದ್ರಿಂದ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಮದುವೆ ಆಗದೆ ಹೇಗೆ ಹೆಂಡತಿ ಆಗ್ತಾಳೆ? ಅಷ್ಟರೊಳಗೆ ಇಡೀ ಮದುವೆ ಮನೆಗೆ ಗೊತ್ತಾಗಿತ್ತು ಬೇರೆ ಹುಡುಗಿಗೆ ತಾಳಿ ಕಟ್ಟಿದ್ದು ಅಂತ. ಅವಳ ಮುಖ ಆದರೂ ನೋಡ್ದ್ಯಾ ಸಿರಿ?
ಇಲ್ಲ, ಒಂದ್ ಹುಡುಗ ನನ್ನ ಒಡವೆ ಕದೀತಾ ಇದ್ದ. ನಾನು ಕಳ್ಳ ಕಳ್ಳ ಅಂತ ಕೂಗ್ದೆ. ಅಷ್ಟ್ರೊಳಗೆ ಅವಳು ಹಿಂದಿಂದ ಬಂದು ನನಗೆ ಪ್ರಜ್ಞೆ ತಪ್ಪಿಸ್ಬಿಟ್ಲು. ಅವಳ ಮುಖ ನೋಡಕ್ಕೆ ಆಗ್ಲಿಲ್ಲ.
ಛೇ, ಇಂಥ ಟ್ವಿಸ್ಟ್ನ ನಾ ಯಾವ ಸಿನಿಮಾದಲ್ಲೂ ನೋಡಿಲ್ಲ. ಈ ಥರ ನನ್ನ ಮದುವೆಲಾದರೂ ಆಗಿದ್ರೆ.
ನಿಮಗೆ ಒಂದು ಸ್ವಲ್ಪನಾದರೂ ಮಾನ ಮರ್ಯಾದೆ ಇದೆ? ಇಲ್ಲಿ ಎಲ್ಲರೂ ಬೇಜಾರಾಗಿದ್ರೆ ನಿಮಗೆ ಕಾಮಿಡಿನಾ?
ಅಯ್ಯೋ, ನಾ ಏನಾದರೂ ತಪ್ಪು ಮಾತಾಡ್ದ ನಮ್ಮವ್ವ? ಅಯ್ಯೋ ಸರಿ ಬಿಡಿ, ಹಾಗೆ ತಮಾಷೆಗಳದು.
ಸೇಟು, ಎಷ್ಟೊತ್ತು ಲೆಕ್ಕ ಮಾಡ್ತಿ? ಬೇಗ ಕೊಡು.
ಹಾಂ ಹಾಂ ತಗೊಳ್ಳಿ.
ಏನ್ ಸೇಟು, ಇಷ್ಟೇ ದುಡ್ಡ? ಬಂಗಾರ ನೋಡಿದ್ರೆ ಹಳೆ ಬಂಗಾರ ಅನ್ಸುತ್ತೆ. ಹಳೆ ಬಂಗಾರಕ್ಕೆ ರೇಟ್ ಜಾಸ್ತಿನೇ ಅಲ್ವಾ?
ಹೌದಮ್ಮ, ರೇಟ್ ಜಾಸ್ತಿನೇ ಇದೆ, ಆದರೆ ಇದು ಕಳ್ಳ ಮಾಲು. ನಾನೇನಾದರೂ ಈ ಬಂಗಾರ ತೊಗೊಂಡಿದ್ದು ಪೊಲೀಸರಿಗೆ ಗೊತ್ತಾಯಿತು ಅಂದರೆ ಈ ಬಂಗಾರದ ಜೊತೆಗೆ ನನ್ನ ಅಂಗಡೀಲಿರೋ ಎಲ್ಲ ಬಂಗಾರನೂ ಸೀಸ್ ಮಾಡಿಬಿಡ್ತಾರೆ.
ಸರಿ ಸೇಟು, ಇನ್ನೊಂದ್ ಸ್ವಲ್ಪ ಸೇರ್ಸ್ ಕೊಡು.
ಇದು ತಗೋ, ಇದ್ರ ಮೇಲೆ ಮತ್ತೆ ಜಾಸ್ತಿ ಕೇಳಬೇಡ.
ಸರಿ ಸೇಟು, ಬರ್ಲಾ?
ಇವತ್ತು ಯಾರ ಮುಖ ನೋಡಿದ್ನೋ ಏನೋ, ಬೆಳ ಬೆಳಗ್ಗೆ ಒಳ್ಳೆ ಗಿರಾಕಿ. ದೇವರೇ, ದಿನ ಇಂಥ ಗಿರಾಕಿನೇ ಕೊಡಪ್ಪ. ಆದಷ್ಟು ಬೇಗ ಈ ಅಂಗಡಿ ಜೊತೆ ಇನ್ನೊಂದು ಅಂಗಡಿನೂ ಓಪನ್ ಮಾಡಿಬಿಡ್ತೇನೆ.
ಹೋಗಿ ಹೋಗಿ ಒಂದು ಕಳ್ಳಿ ಕುತ್ತಿಗೆಗೆ ತಾಳಿ ಕಟ್ಟಿದೆ. ಎಲ್ಲ ನನ್ನ ಕರ್ಮ. ಏನೋ ಪ್ರಶಾಂತ್, ನನಗೂ ಒಂದು ಅರ್ಥ ಆಗ್ತಾ ಇಲ್ಲ. ಇದೇನು ಇಲ್ಲಿ ಕರ್ಕೊಬಂದು? ನನ್ನ ಗೋಲ್ಡ್ ಚೈನ್ ಕಟ್ಟಾಗಿತ್ತು, ಇಲ್ಲೇ ಸೇಟು ಶಾಪ್ಗೆ ಸರಿ ಮಾಡ್ಲಿಕ್ಕೆ ಕೊಟ್ಟಿದ್ದೆ, ಹೋಗಿ ತಗೊಬರುವ ಬಾ. ಇಲ್ಲ, ನೀ ಹೋಗಿ ಬಾ, ನಾ ಕಾರಲ್ಲೇ ಇರ್ತೆ. ಏ ಬಾರೋ, ನಾ ಇಲ್ಲೇ ಪಾರ್ಕ್ ಹತ್ರ ಇರ್ತೆ, ನೀ ಹೋಗಿ ಬಾ. ಪಾರ್ಕಿಗೆ ಆಮೇಲೆ ಹೋದ್ರಾಯ್ತು, ಇವಾಗ ಬಾ.
ಈ ದುಡ್ಡು ತಗೊಂಡು ನೀನು ಆಸ್ಪತ್ರೆಗೆ ಹೋಗಿರು, ನಾನು ಮನೆಗೆ ಹೋಗಿ ಬರ್ತೆ.
ಸರಿ ಅಕ್ಕ.
ಏ ಹುಷಾರು.
ಹಾಂ ಹಾಂ,
ಆ
ಸಾರಿ ಬ್ರೋ.
ಬ್ರೂನಾ?
ಹಾಂ, ನೀ ಹುಡುಗಿನಾ?
ಆ ಆ ಅಮ್ಮ, ಅಯ್ಯೋ ನಿನ್ನ, ಸಡನ್ ಆಗಿ ಹೀಗೆ ಬಿಡ್ಸಾಕ್ಬಿಟ್ಟಿಯಲ್ಲ ಗುರು.
ನೀನು ಹುಡುಗಿ ಅಂತ ಬಾಯಿ ಬಿಟ್ಟು ಮಾತಾಡೋವರೆಗೂ ಗೊತ್ತಾಗಲಿಲ್ಲ. ಹುಡುಗಿಯಾಗಿ ಗಂಡು ಮಕ್ಳ ಬಟ್ಟೆ ಹಾಕೊಂಡಿದ್ಯಲ್ಲ.
ನನ್ನಿಷ್ಟ, ನಾನು ಯಾವ ಬಟನ್ ಆದ್ರೂ ಹಾಕೊಳ್ತೇನೆ, ನಿನಗೇನ್ ಕಷ್ಟ?
ಆಯ್ತಮ್ಮ ತಾಯಿ, ದಯಮಾಡಿ ತೊಲಗಿಲ್ಲಿಂದ.
ಸರಿ, ಏನೋ ಬೇಡ್ಕೊಳ್ತಾ ಇದೀಯಾ ಅಂತ ಹೋಗ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ಇತ್ತು ನಿನಗೆ.
ಅಯ್ಯೋ ನಿನ್ನ, ಸಾಕು ನಿಲ್ಲಿಸ್ತೀರಾ ನಿಮ್ಮ ಜಗಳನ? ಅಮ್ಮ ತಾಯಿ, ನೀನು ಇಲ್ಲಿಂದ ಹೋಗು.
ಏನೋ ಸಣ್ಣ ಗುರು ಹೇಳ್ತಿದ್ದಾನೆ ಅಂತ ಹೋಗ್ತಾ ಇದ್ದೇನೆ, ಇಲ್ಲ ಅಂದಿದ್ರೆ ಇತ್ತು ನಿನಗಿವತ್ತು.
ಛೇ, ಇವಾಗ ಇವಾಗ ನನ್ನ ಟೈಮೇ ಸರಿ ಇಲ್ಲ, ಎಲ್ಲ ನಿನ್ನಿಂದಾನೇ ಆಗಿದ್ದು ಗುರು. ಗುರುನಾ? ನೀನೇನು ಅವಳ ಥರ ಗುರು ಗಿರು ಅನ್ಕೊಳ್ತಾ? ಅಯ್ಯೋ, ಇನ್ನೊಂದು ಸ್ವಲ್ಪ ಹೊತ್ತು ನಾ ಇಲ್ಲೇ ಇದ್ದರೆ ನಾನು ಅವಳ ಥರನೇ ಆಗೋಗ್ಬಿಡ್ತೇನೆ. ಮೊದಲು ಇಲ್ಲಿಂದ ಹೋಗುವ ಬಾ. ಏ, ಇಲ್ಲಿವರೆಗೂ ಬಂದೇವಲ್ಲ, ಚೈನ್ ತಗೊಂಡೇ ಹೋಗುವ. ನೀನು ಇವತ್ತು ನಾನು ಬಿಡಲ್ಲ ಅನಿಸುತ್ತೆ.
ಓ ಕಾರ್ತಿಕ್ ಸಾವ್ಕಾರ್, ಬನ್ನಿ ಬನ್ನಿ.
ಏನು ಸೇಟು, ವ್ಯಾಪಾರ ಫುಲ್ ಜೋರಾ?
ಏನು ಜೋರೋ ಏನೋ, ನಿಮ್ಮಂಥವ್ರು ದಿನ ಬರ್ತಾ ಇದ್ರೆ ಏನೋ ಸಣ್ಣ ಪುಟ್ಟ ವ್ಯಾಪಾರ ಆಗ್ತಾ ಇರ್ತದೆ.
ಸಣ್ಣ ಪುಟ್ಟ ವ್ಯಾಪಾರ ಹೇಳಿ ಇಷ್ಟು ದೊಡ್ಡ ಅಂಗಡಿ ಓಪನ್ ಮಾಡಿದ್ದಿ. <laughs> ನನ್ನ ಚೈನ್ ರೆಡಿನಾ?
ಓ, ನಿನ್ನೆನೇ ಮಾಡಿಟ್ಟಿದ್ದೆ. ನಿನ್ನೆ ನೀವು ಬರ್ತಾ ಹೇಳಿದ್ರಿ.
ಇಲ್ಲ ಶೇಟು, ನಿನ್ನೆ ಸ್ವಲ್ಪ ಕೆಲಸ ಇತ್ತು, ಬರೋಕ್ಕಾಗಲಿಲ್ಲ.
ಕಾರ್ತಿಕ್ ಸರ್, ಹೊಸ ಮಾಡೆಲ್ ಚೈನ್ ಏನಾದರೂ ತೋರಿಸ್ಬೇಕಾ?
ಸದ್ಯ ಏನೂ ಬೇಡ, ಹಾಗೇನಾದರೂ ಬೇಕು ಅನಿಸಿದ್ರೆ ನಿಮ್ಮ ಶಾಪಿಗೆ ಬರುವ. ಇವಾಗ ನನ್ನ ಚೈನ್ ಕೊಡಿರಿ.
ಒಂದು ನಿಮಿಷ ಕಾರ್ತಿಕ್ ಸರ್, ತಂದೆ. ಇದು ತಗೊಳ್ಳಿ ಕಾರ್ತಿಕ್ ಸರ್ ನಿಮ್ಮ ಚೈನ್.
ಏನು ಶೇಟು, ನಾ ಕೊಡುವಾಗ ಹಗ್ಗ ಇದ್ದಂಗಿತ್ತು, ಇವಾಗ ನೋಡಿದ್ರೆ ದಾರದ ಥರ ಆಗೋದಲ್ಲ.
ಏನು ಕಾರ್ತಿಕ್ ಸರ್ ಹಾಗೆ ಹೇಳ್ತಾ ಇದ್ದೀರಿ? ನಮ್ಮ ಮೇಲೆ ನಂಬಿಕೆ ಇಲ್ವಾ ನಿಮಗೆ?
ಹಾಗೆ ತಮಾಷೆಗಳಿದೆ ಶೇಟು.
ಅಂದಂಗೆ ಕಾರ್ತಿಕ್ ಸರ್, ಇವ್ರು ಯಾರು ಹೇಳೋ ಗೊತ್ತಾಗಲಿಲ್ಲ.
ಪ್ರಶಾಂತ್ ಹೇಳಿ ನನ್ನ ಫ್ರೆಂಡ್. ಎ ಬಿ ಕನ್ಸ್ಟ್ರಕ್ಷನ್ ಬಗ್ಗೆ ಕೇಳಿದ್ರ? ಇವರೇ ಅದ್ರ ಓನರ್.
ನಮಸ್ತೆ ಸರ್.
ನಮಸ್ತೆ.
ಚೈನ್ ಬ್ರೆಸ್ಲೆಟ್ ಏನಾದರೂ ನೋಡ್ತೀರಾ ಸರ್?
ಇವಾಗೇನು ಬೇಡ ಸೇಟು, ನೆಕ್ಸ್ಟ್ ಟೈಮ್ ಬಂದಾಗ ನೋಡುವ.
ಸರಿ, ಓಕೆ ಸರ್.
ಸರಿ ಹೋಗುವ ಏನು? ಹ್ಞೂ ನಡಿ.
ಅರೇ ಸರ್, ಏನಾಯ್ತು ನಿಮಗೆ?
ಅರೆ ಏನಾಯಿತು ನಿನಗೆ? ಈ ಕಡೆ ಬಾ. ಅವನ ಮೇಲೆ ಯಾಕೆ ಕೈ ಮಾಡ್ತಾಯಿದ್ಯೋ? ಅಲ್ಲಿ ನೋಡಲ್ಲ, ನಾ ಸಿರಿಗೆ ಎಂಗೇಜ್ಮೆಂಟಲ್ಲಿ ಹಾಕಿದ ರಿಂಗ್. ಈ ರಿಂಗ್ ಎಲ್ಲಿಂದ ಬಂತು? ನಿನಗೆ ಯಾರು ತಂದು ಕೊಟ್ಟಿದ್ದು ಶೇಟು?
ಇಲ್ಲ ಕಾರ್ತಿಕ್ ಸರ್, ಇದು ಹೊಸ ಡಿಸೈನ್, ನಿನ್ನೆ ಅಷ್ಟೇ ಬಂತು.
ಹೌದಾ? ಹಾಗಿದ್ರೆ ಪೊಲೀಸ್ರಿಗೆ ಕಾಲ್ ಮಾಡಲಾ?
ಬೇಡ ಕಾರ್ತಿಕ್ ಸರ್, ಅದು ಇವಾಗಷ್ಟೇ ಯಾವುದೋ ಒಂದು ಹುಡುಗಿ ತಂದು ಕೊಟ್ಲು.
ಹುಡುಗಿನಾ? ಎಲ್ಲಿ C C T V footage ತೋರಿಸು.
ಬನ್ನಿ Karthik sir, C C T V footage ತೋರಿಸ್ತೆ.
ಸೇಟು, ಎಷ್ಟೊತ್ತು ಲೆಕ್ಕ ಮಾಡ್ತಿ? ಬೇಗ ಕೊಡು.
ಹಾಂ ಹಾಂ ತಗೊಳ್ಳಿ.
ಏನ್ ಸೇಟು, ಇಷ್ಟೇ ದುಡ್ಡ? ಬಂಗಾರ ನೋಡಿದ್ರೆ ಹಳೆ ಬಂಗಾರ ಅನ್ಸುತ್ತೆ. ಹಳೆ ಬಂಗಾರಕ್ಕೆ ರೇಟ್ ಜಾಸ್ತಿನೇ ಅಲ್ವಾ?
ನಿಜ ಹೇಳು, ಅವಳು ಯಾರಂತ ನಿಂಗೆ ಗೊತ್ತಿಲ್ವಾ?
ಅವಳ ಹೆಸರು ದೀಪಾ ಅಂತ, ದೊಡ್ಡ ಕಳ್ಳಿ ಸರ್ ಅವಳು. ಹಾಗೆ ಅವಳಿಗೆ ರಂಗ ಅನ್ನೋ ರೌಡಿ ಜೊತೆ ಅಫೇರ್ ಇದೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾರೆ.
ಅವಳು ಕೊಟ್ಟಿರೋ ಬಂಗಾರನ ಒಂದು ಬಿಡದೆ ಎಲ್ಲ ಪ್ಯಾಕ್ ಮಾಡಿಕೊಡು.
ಸರಿ ಕಾರ್ತಿಕ್ ಸರ್.
ತಗೊಳ್ಳಿ ಕಾರ್ತಿಕ್ ಸರ್.
ಏನು ಶೇಟು, ನನಗೆ ಯಾಮಾರಿಸ್ತಾ ಇದ್ದಿ? ತಾಳಿಯಲ್ಲಿ?
ಇಲ್ಲ ಕಾರ್ತಿಕ್ ಸರ್, ಅವಳು ಕೊಟ್ಟಿರೋ ಎಲ್ಲ ಒಡವೆನೂ ಇಲ್ಲೇ ಇದೆ. ಬೇಕಾದ್ರೆ ನೀವು ಇನ್ನೊಂದ್ಸಲ C C T V footage ನೋಡ್ರಿ ಬೇಕಾದ್ರೆ.
ಹೋಗ್ಲಿ ಬಿಡು, ಪಾಪ ಹೇಳಿ ಇದೊಂದ್ಸಲ ಬಿಡ್ತಾ ಇದ್ದೇನೆ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಬೇಡ.
ಸರಿ ಕಾರ್ತಿಕ್ ಸರ್, ಇನ್ನೊಂದ್ಸಲ ಇಂಥ ಕೆಲಸ ಮಾಡಲ್ಲ. ನನ್ನ ದುಡ್ಡು.
ಪೊಲೀಸ್ರಿಗೆ ಕಾಲ್ ಮಾಡ್ಲಾ? ಅವರೇ ತಂದು ಕೊಡ್ತಾರೆ.
ಬೇಡ ಬೇಡ ಕಾರ್ತಿಕ್ ಸರ್.
ಹ್ಞೂ ನಡಿಯೋ, ಮನೆ ಹೋಗುವ. ಅಂತೂ ಬಂಗಾರ ಸಿಕ್ತು. ನಮ್ಮ ಮನೆಗಲ್ಲ, ಮೊದಲು ಅವಳ ಮನೆಗೆ ಹೋಗುವ. ಬಂಗಾರ ಎಲ್ಲ ಸಿಕ್ತಲ್ಲೋ, ಮತ್ತೆ ಯಾಕೋ ಅವಳ ಮನೆಗೆ? ಬಂಗಾರ ಸಿಕ್ತು, ಆದರೆ ತಾಳಿ ಅವಳ ಹತ್ರನೇ ಇದೆ ಅಲ್ಲ. ಬಾ ಹೋಗುವ. ಅವಳ ಮನೆ ಹೋಗುವ ಅಂದ್ರೆ ನೀನೇನು ಕಾಫಿ ಕುಡಿಯೋಕೆ ಕರ್ಕೊಬಂದು? ಒಂದು ನಿಮಿಷ ಪ್ರಶಾಂತ್, ನೀ ಇಲ್ಲದೆ ಇರೋ ಪ್ರಾಬ್ಲಮ್ನ ನೀನೇ ಕ್ರಿಯೇಟ್ ಮಾಡ್ಕೊಳ್ತಾ ಇದೀಯ. ಏನು ಹಾಗಂದ್ರೆ? ನಿನಗೆ ತಾಳಿ ಕಟ್ಸ್ಕೊಂಡಿದ್ದು ಅವಳೇ ಅಂತ ಗೊತ್ತದೆ, ಅವಳಿಗೆ ನೀನೇ ತಾಳಿ ಕಟ್ಟಿದಂತ ಗೊತ್ತಿಲ್ಲ. ಸೊ ನೀನು ಇವಾಗ ಮನೆಗೆ ಹೋಗಿ ಗೋಲ್ಡ್ ಶಾಪಲ್ಲಿ ಎಲ್ಲ ಬಂಗಾರನೂ ಮಾರೋಗಿದ್ಲು ಹೇಳು. ಸರಿ ಆಗಿದ್ರೆ ಅಮ್ಮನಿಗೊಂದು ಕಾಲ್ ಮಾಡಾದರೂ ಹೇಳುತ್ತೆ ಬಂಗಾರ ಸಿಕ್ತು ಹೇಳಿ, ಸ್ವಲ್ಪ ರಿಲ್ಯಾಕ್ಸ್ ಆದರೂ ಆಗ್ತಾರೆ. Sir bill. Thank you sir. ಅಯ್ಯೋ, ನನ್ನ ಮೊಬೈಲ್, ನನ್ನ ಪರ್ಸ್. ಲೇ, ಏನೋ ನಿನ್ಗೋಳು, ಮೊಬೈಲ್ ಪರ್ಸ್ ಕಾಣಿಸ್ತಿಲ್ವೋ? ಸರಿ ನೆನ್ಪು ಮಾಡ್ಕೊಡು, ಆಫೀಸ್ನಲ್ಲೇ ಏನಾದರೂ ಬಿಟ್ಟು ಬಂದಿದ್ದೀಯೇನೋ ಅಂತ. ಇಲ್ಲನೋ, ಸರಿ ನೆನಪಿದೆ.
ಆ.
ಹಾಂ, ಇದು ಅವಳದೇ ಕೆಲಸ. ಯಾರ್ದು, ನಿನ್ನ ಹೆಂಡ್ತಿದೇನೋ? ಅಲ್ಲ ಸಾರಿ, ಆ ಹುಡುಗಿನಾ? ಬಾ, ಇವತ್ತಿದೆ ಅವಳಿಗೆ.